ಉತ್ತಮ ಗುಣಮಟ್ಟದ ಕಾಮಗಾರಿಗಳಿಗೆ ಆದ್ಯತೆ ನೀಡಬೇಕು ಶಾಸಕ ಜಿಎಸ್ ಪಾಟೀಲ್. ರೋಣ ನಗರದ ಪುರಸಭೆಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಜಿಎಸ್ ಪಾಟೀಲ್ ಅವರು ಚಾಲನೆ ನೀಡಿದರು. ಹಲವಾರು ಪೂಜಾ ಸಂಪ್ರದಾಯಗಳ ಮೂಲಕ ಭೂಮಿ ಪೂಜೆಯನ್ನು ಆರಂಭಿಸಿ ಈ ವಿಷಯದ ಕುರಿತು ಕಾರ್ಯಕ್ರಮದಲ್ಲಿ ಗುಣಮಟ್ಟದ ಕಾಮಗಾರಿಗಳನ್ನು ಮಾಡುವುದರಿಂದ ಶಾಶ್ವತ ಬಾಳಿಕೆ ಬರುತ್ತವೆ. ಆ ನಿಟ್ಟಿನಲ್ಲಿ ಗುತ್ತಿಗೆದಾರರು ಕೆಲಸ ಮಾಡಬೇಕು ಎಂದು ಶಾಸಕ ಜಿಎಸ್ ಪಾಟೀಲ್ ಅವರು ಹೇಳಿದರು. ಶನಿವಾರ ಪಟ್ಟಣದ ಪುರಸಭೆ ಆವರಣದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ರೋಣ ಪಟ್ಟಣದಲ್ಲಿ ಸದಸ್ಯರು ಒಟ್ಟುಗೂಡಿ ಮುಖ್ಯ ರಸ್ತೆಗಳಲ್ಲಿರುವ ಅಕ್ರಮ ಗೂಡಂಗಡಿ ತೆರವುಗೊಳಿಸಿ ಸುಸಜ್ಜಿತ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಮುಂದಾಗಿರುವುದು ಶ್ಲಾಘನೀಯ. ಇದಕ್ಕೆ ಜನರು ಸಹಕಾರ ನೀಡಿರುವುದು ಸಂತಸದ ಸಂಗತಿ ಎಂದರು. ಪಟ್ಟಣದಲ್ಲಿ ಇನ್ನೂ ಅಭಿವೃದ್ಧಿ ಕಾಮಗಾರಿಗಳು ಆಗಬೇಕಾಗಿದ್ದು ಅವುಗಳನ್ನು ಪಟ್ಟಿ ಮಾಡಲಾಗಿದ್ದು 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕ್ರಿಯಾ ಯೋಜನೆ ಮಾಡಿರುವ ಬಗ್ಗೆ ಪುರಸಭೆಯವರ ಗಮನಕ್ಕೆ ತಂದಿದ್ದು ಈ ವಿಷಯಕ್ಕೆ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದಿದ್ದು ಅವರಿಂದ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಲು ಮನವಿ ಮಾಡಲಾಗುವುದು ಎಂದರು. 2013 ಹಾಗೂ 18ರ ಅವಧಿಯಲ್ಲಿ ರೋಣ ಪಟ್ಟಣದಲ್ಲಿರುವ ಕೆರೆಯ ಸೌಂದರ್ಯೀಕರಣಗೊಳಿಸಲು 2 ಕೋಟಿ ಬಿಡುಗಡೆ ಮಾಡಲಾಗಿತ್ತು. ಅದರಲ್ಲಿ 1 ಕೋಟಿ 60 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ರು. ನಂತರ ಅಭಿವೃದ್ಧಿ ಸ್ಥಗಿತಗೊಂಡಿತ್ತು. ಈಗ ಉಳಿದ 40 ಲಕ್ಷ ಅನುದಾನದ ಜೊತೆಗೆ ಮತ್ತೆ 50 ಲಕ್ಷ ಅನುದಾನವನ್ನು ಒದಗಿಸಲಾಗಿದ್ದು ಈ ಕಾರ್ಯ ಕೂಡ ಶೀಘ್ರವಾಗಿ ಮುಗಿಯಲಿದೆ ಎಂದರು. ಅವರು ರೋಣ ಮತ್ತು ಜಿಗಳೂರು ಕೆರೆಗಳ ಸೌಂದರ್ಯವನ್ನು ಹೆಚ್ಚಿಸಿ ಪ್ರವಾಸಿ ತಾಣಗಳಾಗಿ ಮಾರ್ಪಡಿಸುವ ಗುರಿಯನ್ನ ಹೊಂದಿದೆ ಎಂದರು. ಈಗಾಗಲೇ ಪಟ್ಟಣದಲ್ಲಿ ಡಬಲ್ ಸಿಸಿ ರಸ್ತೆ, ಚರಂಡಿ ನಿರ್ಮಾಣ ಸೇರಿದಂತೆ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದ್ದು 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಬ್ಬಿಗೇರಿ ರಸ್ತೆಯ ಮಲಪ್ರಭಾ ಬಲದಂಡೆಯಿಂದ ಮುದೇನಗುಡಿ ಕ್ರಾಸ್ವರೆಗೂ ಸಿಸಿ ರಸ್ತೆ ಮತ್ತು 7 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕುರಹಟ್ಟಿ ರಸ್ತೆ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇವೆ ಎಂದು ಅವರು ರೋಣ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ 13 ಕೋಟಿ ರೂಪಾಯಿಗಳ ನೀಲಿ ನಕ್ಷೆಯನ್ನ ಸಿದ್ಧಪಡಿಸಿದ್ದು ಶೀಘ್ರ ಅನುದಾನ ಬಿಡುಗಡೆಯಾಗಲಿದೆ ಎಂದರು. ಇನ್ನು ರೈತರ ಹಿತದೃಷ್ಟಿಯಿಂದ 2 ಎಕರೆ ಜಮೀನಿನಲ್ಲಿ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೋಲ್ಡ್ ಸ್ಟೋರೇಜ್ ನಿರ್ಮಾಣಕ್ಕೆ ಸಹ ಮುಂದಾಗಿದೆ. ಅಲ್ಲದೆ ತಾಲೂಕಿನ ಶಾಲಾ ಕೊಠಡಿಗಳ ಸುರಕ್ಷತೆಗಾಗಿ ಸಿಎಂ ಅವರ ವಿಶೇಷ ನಿಧಿಯಿಂದ 2 ಕೋಟಿ ಜೊತೆಗೆ ಎಸ್ಆರ್ ಪಾಟೀಲ್ ಶಾಲಾ ಅಭಿವೃದ್ಧಿಗೆ 50 ಲಕ್ಷ ರೂಪಾಯಿಗಳ ಅನುದಾನವನ್ನು ಒದಗಿಸಲಾಗಿದೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಪುರಸಭೆಯ ವ್ಯಾಪ್ತಿಯಲ್ಲಿರುವ 37 ಎಕರೆ ಜಮೀನಿನಲ್ಲಿ ಬಡವರಿಗೆ ಆಶ್ರಯ ಒದಗಿಸಲು ಪುರಸಭೆ ಮುಂದಾಗಬೇಕು. ಮುಖ್ಯವಾಗಿ ಪುರಸಭೆಯ ನೂತನ ಕಟ್ಟಡಕ್ಕೆ ಶೀಘ್ರವೇ ಭೂಮಿ ಪೂಜೆ ನಡೆಸಲಾಗುವುದು ಎಂದು ಶಾಸಕ ಜಿಎಸ್ ಪಾಟೀಲ್ ಅವರು ತಿಳಿಸಿದರು. ಇನ್ನು ಉಪಾಧ್ಯಕ್ಷ ದುರ್ಗಪ್ಪ ಹಿರೇಮನಿ, ವಿಆರ್ ಗುಡಿಸಾಗರ್, ಬಸವರಾಜ ನವಲಗುಂದ, ಯೂಸುಫ್ ಇಟಗಿ, ಸಂಗನಗೌಡ ಪಾಟೀಲ್, ಗದಿಗೆ ಕೆರೆಸೋರೆ, ಬಾಬಾಸಾಬ್ ಬೆಟಗೇರಿ, ನಾಜಾ ಬೇಗಂ ಯಲಿಗಾರ್, ವಿದ್ಯಾ ದೊಡ್ಡಮನಿ, ಹೊಸಮನಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ವರದಿ ಮೀಡಿಯಾ ಹೆಡ್ SV Sankanagoudar, Ron.
ಅಂಗಜಾರಿ ಸಂಗಮೇಶ ಲಿಂಗರೂಪ ಮಂಗಲಂ. ಶೂಲಧಾರಿ ವ್ಯಾಲಮಾಲ, ಶೂಲಧಾರಿ ವ್ಯಾಲಮಾಲ, ನೀಲಕಂಠ ಪಾಲಿಸಯ್ಯ, ನೀಲಕಂಠ ಪಾಲಿಸಯ್ಯ, ಕಾಲ ಕಾಲ ಸೋ ಬಾಲಲೋಚನ ಲಿಂಗರೂಪ ಮಂಗಲಂ. ಸಂಗಮೇಶ ಲಿಂಗರೂಪ ಮಂಗಲಂ. ಚಂದ್ರಧಾರಿ ನಂದಿವಾಹ ಇಂದ್ರನೊತ ಪದ ದ್ವಂದ್ವ ಪಾಹಿ, ಇಂದ್ರನೊತ ಪದ ದ್ವಂದ್ವ ಪಾಹಿ, ತಂದೆ ಅರಿಯದ ಕಂದನಂ ಪೊರೆ ಲಿಂಗರೂಪ ಮಂಗಲಂ. ಅಂಗಜಾರಿ ಸಂಗಮೇಶ ಲಿಂಗರೂಪ ಮಂಗಲಂ. ಬಸವರಾಜಸೋ ಪುಣ್ಯನಾಮ, ಬಸವರಾಜಸೋ ಪುಣ್ಯನಾಮ, ಶರಣಪದ ಪಂಕಜ ಸುಪ್ರೇಮ, ಶರಣಪದ ಪಂಕಜ ಸುಪ್ರೇಮ, ಕರುಣದಿಂ ಕೊರೆ ಯೋಗಿಲ ರಾಮ.
ನೋಡ್ರಿ ಮ್ಯಾಕ್ ನೋಡ್ರಿ.
ಸಾವಿರ ಎಕರೆಗಳ ಸ್ಥಳದ ಸನ್ಮಾನ್ಯ GS Patil ಸಾಹೇಬರಿಗೆ. ಬೋಲೋ ಭಾರತ್ ಮಾತಾ ಕಿ.
ನನಗೊಂದು ಫೋಟೋ. ಎಸ್.